ಬಂಧುಗಳೇ, ನಾವೆಲ್ಲ ಏನೆಲ್ಲ ಚರ್ಚೆಗಳನ್ನು ಮಾಡ್ತಾ ಇರ್ತೀವಿ, ಏ- ಏನೆಲ್ಲ ಜಾತಿಗಳ ಬಗ್ಗೆ ಮಾತನಾಡ್ತಾ ಇರ್ತೀವಿ, ಹಿಂದೂ ಮುಸ್ಲಿಂ ಎನ್ನುವಂತಹ ಬಹುದೊಡ್ಡ ಚರ್ಚೆ ನಡೀತಿರುವಂತಹ ಸಂದರ್ಭದಲ್ಲಿ ಇಲ್ಲೊಬ್ಬ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟಗಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್, ಮುಸ್ಲಿಂ ಸಮುದಾಯದ sub inspector G K Abbas ಅವರು ಐದು ದಿನಗಳ ಕಾಲ ಪೂಜೆಯನ್ನು ನಡೆಸಿದ್ದಾರೆ. ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಹಿಂದೂ ಸಂಪ್ರದಾಯ ಸಂಪ್ರದಾಯಬದ್ಧವಾಗಿ ಪೂಜಿಸಿದ್ದಾರೆ. ಒಂದು ರೀತಿ ಮೆಚ್ಚುಗೆಗೆ ಪಾತ್ರವಾಗಿದೆ ಈ ಒಂದು G K Abbas, P S I G K Abbas ರವರ ನಡೆ ಏನಿದೆ, ಅವರ ಸಾಮರಸ್ಯದ ಸಂದೇಶ ಏನಿದೆ, ಮೆಚ್ಚುಗೆಗೆ ಪಾತ್ರವಾಗಿದೆ. ಬಹಳಷ್ಟು ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಕುಣಿತಾ ಇದ್ದಾರೆ ನೋಡಿ, ಜಿ ಕೆ ಅಬ್ಬಾಸ್ ರವರನ್ನ ನೋಡ್ತಾ ಇದ್ದೀರಿ. ಪೊಲೀಸ್ ಸಮವಸ್ತ್ರದಲ್ಲಿ ಕುಣಿತಾ ಇದ್ದಾರೆ ಗಣೇಶನ ವಿಸರ್ಜನಾ ಸಂದರ್ಭದಲ್ಲಿ. ಪೊಲೀಸರು ಎಲ್ಲರೂ ಕೂಡ ಇವತ್ತು ಸಾರ್ವಜನಿಕರೊಂದಿಗೆ ಕೈ ಜೋಡಿಸುವುದರ ಮೂಲಕ ಕುಣಿದು ಕುಪ್ಪಳಿಸಿ ಗಣೇಶನನ್ನ ಗಣೇಶನ ವಿಸರ್ಜನೆಯಲ್ಲಿ ಭಕ್ತಿ ಸಮರ್ಪಣೆಯ ರೂಪದಲ್ಲಿ ಹರ್ಷವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲಿದೆ ಜಾತಿ? ಯಾವುದು ಜಾತಿ? ಅವರವರ ಧರ್ಮ ಅವರಿಗೆ ದೊಡ್ಡದು. ಅವರ ಧರ್ಮದ ಸಂಪ್ರದಾಯದ ಆಚರಣೆಯ ಮೂಲಕ ಇನ್ನೊಂದು ಧರ್ಮವನ್ನು ಕೂಡ ಗೌರವಿಸುವುದು ಅದು ಉತ್ತಮವಾದಂತಹ ನಾಗರಿಕರ ಕರ್ತವ್ಯ ಎನ್ನುವಂತಹ ಭಾವನೆ ಎಲ್ಲರಲ್ಲಿಯೂ ಕೂಡ ಮೂಡಬೇಕಾಗಿದೆ.
ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ, ಬರ್ತಾಳ ನನ್ನ ಹುಡುಕಿ. ಹತ್ತಿರವಿದ್ದಾಗ ನಕ್ಕೋತ ಆಡ್ಕೋತ ಮೈಯ ಮರೆತ.
ವೀಕ್ಷಕರೇ, ನೀವು ನೋಡ್ತಿರುವಂತಹ ಒಂದು ದೃಶ್ಯಾವಳಿ ಇದು ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಇಟಗಿ ಪೊಲೀಸ್ ಟಾ ಪೊಲೀಸ್ ಸ್ಟೇಷನ್ನಲ್ಲಿ ಗಜಮುಖನನ್ನು ಪ್ರತಿಷ್ಠಾಪಿಸಿ ಐದು ದಿನಗಳ ಕಾಲ ಪೂಜಿಸಿ ವಿಸರ್ಜನೆಗೊಳಿಸುವಂತಹ ಒಂದು ಮೆರವಣಿಗೆ ದೃಶ್ಯವನ್ನು ತಾವು ನೋಡ್ತಾ ಇದ್ದೀರಿ. ಇನ್ನೊಂದು ವಿಶೇಷವನ್ನು ನಾವಿಲ್ಲಿ ಕಾಣಬಹುದು. ಇಲ್ಲಿನ P S I sub inspector Muslim ಸಮುದಾಯದವರು ಜಿ ಕೆ ಅಬ್ಬಾಸ್ ಅಬ್ಬಾಸ್ರವರು ಸಾಂಪ್ರದಾಯದಂತೆ ಹಿಂದೂ ಸಂಪ್ರದಾಯದಂತೆ ಸಿಂ ಹಿಂದೂ ಸಂಪ್ರದಾಯದಂತೆ ಗಣೇಶನನ್ನು ಪ್ರತಿಷ್ಠಾಪಿಸಿ ಐದು ದಿನಗಳ ಕಾಲ ಪೂಜಿಸಿ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇದರಲ್ಲೂ ವಿಶೇಷ ಎನ್ನುವಂತೆ ಇವತ್ತು ಮೆರವಣಿಗೆಯಲ್ಲಿ ಗಣೇಶನ ವಿಸರ್ಜನೆಯ ಮೆಣ ಮೆರವಣಿಗೆಯಲ್ಲಿ ಕುಣಿದು ಕುಪ್ಪಳಿಸಿ ಹರ್ಷವನ್ನು ವ್ಯಕ್ತಪಡಿಸುವುದರ ಮೂಲಕ ಈ ಒಂದು ಸಾಮರಸ್ಯದ ಒಂದು ಬದುಕನ್ನು ಸಾರಿದ್ದಾರೆ P S I G K Abbas ಅವರು. ಈ ಎಲ್ಲ ಏನು ಒಂದು ಗಣೇಶ ಹಬ್ಬದ ಬಹಳಷ್ಟು ಸವಾಲ್ ಅಂತಾನೆ ಹೇಳ್ಬೋದು ಪೊಲೀಸ್ನವರಿಗೆ. ಈದ್ ಮಿಲಾದ್ ಮತ್ತು ಗಣೇಶ ಹಬ್ಬ ಒಟ್ಟೊಟ್ಟಿಗೆ ಬರ್ತಿರುವಂತಹ ಸಂದರ್ಭದಲ್ಲಿ ಪೊಲೀಸರಿಗೆ ಒಂದು ಸವಾಲ್. ಈ ವಿಶೇಷವಾಗಿ ವಿಜಯನಗರ ಜಿಲ್ಲೆ ಹೂವಿನಹಡಗಲಿ ತಾಲೂಕಿನ ಹೂವಿನಹಡಗಲಿ ಪಟ್ಟಣ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಮಣಿಕಂಠ ಅವರು, ಹಿರೇಹಡಗಲಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಭರತ್ ರೆಡ್ಡಿಯವರು, ಹಾಗೇನೆ ಇಟಗಿ ಪೊಲೀಸ್ ಠಾಣೆಯ sub inspector G K Abbas ಅವರು ಸಮರ್ಥವಾಗಿ ಕರ್ತವ್ಯವನ್ನು ನಿರ್ವಹಿಸುವುದರ ಮೂಲಕ, ತಮ್ಮ ಪೊಲೀಸ್ ಠಾಣೆಯಲ್ಲಿ ಗಣೇಶನನ್ನು ಸ್ಥಾಪಿಸುವುದರ ಮೂಲಕ ಎಲ್ಲ ಸಿಬ್ಬಂದಿಗಳೊಂದಿಗೆ ಕುಣಿದು ಕುಪ್ಪಳಿಸಿ ಹರ್ಷವನ್ನು ವ್ಯಕ್ತಪಡಿಸಿ ಭಕ್ತಿಯನ್ನು ಸಮರ್ಪಿಸಿ ವಿಸರ್ಜನೆ ಮಾಡ್ತಾ ಇರುವಂತಹದ್ದು ತುಂಬ ಶ್ಲಾಘನೀಯವಾದಂತಹ ಕೆಲಸ. ಇದೆಲ್ಲದಕ್ಕೂ ಒಂದು ಸ್ಫೂರ್ತಿದಾಯಕವಾದಂತಹ ವ್ಯಕ್ತಿ, ಸ್ಫೂರ್ತಿದಾಯಕವಾದಂತಹ ಒಬ್ಬ ಅಧಿಕಾರಿ ಅಂತ ಹೇಳಿದ್ರೆ Hoovinahadagali circle inspector C P I Deepak ಬುಸ್ರೆಡ್ಡಿಯವರು. ಎಲ್ಲ ಪೊಲೀಸ್ ಸಿಬ್ಬಂದಿಯೊಂದಿಗೆ, ಎಲ್ಲ ಪೊಲೀಸ್ ಪಿ ಎಸ್ ಐಗಳೊಂದಿಗೆ ಅತ್ಯಂತ ಅವಿನಾಭಾವ ಸಂಬಂಧವನ್ನು ಹೊಂದ್ ಹೊಂದುವುದರ ಮೂಲಕ, ಅವರಿಗೆ ಕಟ್ಟುನಿಟ್ಟಿನ ನಿರ್ದೇಶನಗಳನ್ನು ನೀಡುವುದರ ಮೂಲಕ ಯಾವುದೇ ಆ, ಅಹಿತಕರ ಘಟನೆಗಳು ಸಂಭವಿಸದಂತೆ, ಕರ್ತವ್ಯ ಲೋಪದಲ್ಲಿ ಕರ್ತವ್ಯದಲ್ಲಿ ಲೋಪ ಎಸಗದಂತೆ ಕಟ್ಟುನಿಟ್ಟಿನ ಕ್ರಮದೊಂದಿಗೆ ಸ್ನೇಹ ಪ್ರೀತಿಯಿಂದ ಗೆಲ್ಲುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ದೀಪಕ್ ಬೋಸರೆಡ್ಡಿಯವರು, ಪಿ ಎಸ್ ಐ ಭರತ್ ರೆಡ್ಡಿಯವರು, ಪಿ ಎಸ್ ಐ ಮಣಿಕಂಠ ಅವರು, P S I G K Abbas ಅವರು. ಹೊಳಲು ಸ್ಟೇಷನ್ ಕೂಡ ಅಷ್ಟೇ ಸಾಮರಸ್ಯದಿಂದ ಎಲ್ಲರೂ ನಾವು ಒಂದೇ ಎನ್ನುವಂತಹ ರೀತಿಯಲ್ಲಿ ಗಣೇಶ ಹಬ್ಬವನ್ನು ಆಚರಿಸುವುದರ ಮೂಲಕ ಸವಾಲಾಗಿ ಸ್ವೀಕರಿಸುವಂತಹ ಒಂದು ಏನು ಸಂದರ್ಭ ಇದೆ. ಈದ್ ಮಿಲಾದ್ ಮತ್ತು ಗಣೇಶ ಚತುರ್ಥಿಯ ಒಂದು ಸಂದರ್ಭ, ಈ ಒಂದು ಸಂದರ್ಭವನ್ನು ಅತ್ಯಂತ ಸಾಮರಸ್ಯದಿಂದ ಗೆಲ್ಲುವಲ್ಲಿ ಯಶಸ್ವಿಯಾಗಿದೆ ಪೊಲೀಸ್ ಇಲಾಖೆ. ಎಲ್ಲರಿಗೂ ಕೂಡ ಅಭಿನಂದನೆಗಳು.